ಎಲ್ಲೇ ಐತಿನೋ ಮರೆ ಮರ್ತು ನಾನು. ಗೋಡ್ಸೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ತರುವಂತ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಚಿಂತನೆಯಲ್ಲಿ ಐತಿ, ಅಣ್ಣ ಬಸವಣ್ಣನವರ ಚಿಂತನೆ ಐತಿ ಅಲ್ಲಿ ಸಂವಿಧಾನದೊಳಗೆ. ಒಂದೇ ಇಟ್ಕೊಂಡಿಲ್ಲ ಅವರು. ಈ ಭೂಮಿ ಮೇಲೆ, ಪವಿತ್ರವಾದ ಭೂಮಿ ಮೇಲೆ ಏನೋ ನಡೆದಾಡಿ ಭೂಮಿಯನ್ನ ಪವಿತ್ರಗೊಳಿಸಿದಂತ ಎಲ್ಲ ಪ್ರವಾದಿಗಳ ಒಂದು ಅನುಭವವನ್ನು ತಗೊಂಡು ಈ ಭಾರತದ ಸಂವಿಧಾನವನ್ನ ಬರೆಯಲಾಗಿದೆ ಬಂಧುಗಳೇ. ಭಾರತದ ಸಂವಿಧಾನವನ್ನು ಬರೆಯಲಾಗಿದೆ. ಪ್ರಜಾಪ್ರಭುತ್ವ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗೆ ಇಂದ ಅಂತ ಮಾಡಿದ್ದಾರೆ. For the people, by the people, of the people ಅಂತ ಹೇಳಿ. ಎಂಥ ಪವಿತ್ರವಾದ ಸಂವಿಧಾನ! ಈ ಸಂವಿಧಾನ ಎಲ್ಲಿ ಜಗತ್ತಿನಾಗ ಹುಡುಕ್ರಿ, ಎಲ್ಲಿ ಬೇರೆ ದೇಶದಾಗ ಸಿಗುತ್ತೆ ನೋಡೋರಿ. ಎಲ್ಲ ಧರ್ಮದವು ಎಲ್ಲ ಕಡೆ. ನಮ್ಮದ ಇಲ್ಲಿ ವಿಶೇಷವಾದ ಎಲ್ಲ ಧರ್ಮ. ಎಷ್ಟು ದೇವ್ರದವಪ್ಪ, ಎಷ್ಟು ಭಾಷೆ ಅದಾವಪ್ಪ? ಏನ್ ಇವತ್ತ ನರೇಂದ್ರ ಮೋದಿ ಈ ಭಾಷೆ ಇವಾಗ ಹುಟ್ಟಿಸಿದ್ದ, ಇವಾಗ ಕುನ್ನಿ ಈಗ ಹುಟ್ಟ್ಯಾನ. ಮಹಾತ್ಮ ಗಾಂಧೀಜಿಯವರಿಗೆ ಮಾತಾಡ್ತಾನ, ಸಂವಿಧಾನ ಬದಲಿ ಮಾಡ್ತಾರಂತ. ಬಿಟ್ಟು ಬಿಡ್ತೀವಿ ನಾವು ಕಾಂಗ್ರೆಸ್ನವರು. ಈ ದೇಶ ಕಾಂಗ್ರೆಸ್ನವ್ರು ಜೀವಂತ ಇರೋವರೆಗೂ ನಿಮ್ಮ ಪ್ರಾಣವೇ ನಾವು ಯಾವುದು ಬದಲಿ ಮಾಡಕ್ ಬಿಡೋದಿಲ್ಲ, ನಮ್ಮ ಮಕ್ಕಳ ಬಿಡಂಗಿಲ್ಲ, ಬಿಡಂಗಿಲ್ಲ ನಾವು. ಬಿಡ್ತೀವಿ ಅಂತ ತಿಳ್ಕೊಂಡು ಅದ್ರಾಗ ನನ್ನ ಉಸಿರು ಇರೋವರೆಗೆ ಈ ಹುನಗುಂದ ತಾಲೂಕ್ನ್ಯಾಗ ನೀವು ಎಟ್ಟ ಬಿಜೆಪಿ ಅವರು ಚಡ್ಡಿಗಳು ಹಾರಾಡಿದ್ರು ಇಲ್ಲಿ ಆಟ ನಡೆಯಂಗಿಲ್ಲ ನಿಮ್ದು. ಅವ ಗೌಡ ಅಂತ, ನಾವ ಗೌಡ ಅಂತ ಇದ ವೇದಿಕೆ ಮೇಲೆ ಮಾತಾಡೋಂಗಿಲ್ಲ ಅವ ಮಗ ಯತ್ನಾಳ. ಏ ಬೇರೆ ಊರು ನಿಮ್ಮೂರಾಗಿದ್ದೀನಿ ಗೌಡ, ನನಗೇನ್ಲೇ ಯತ್ನಾಳ, ನನ್ನ ಊರಿಗೆ ಕರ ಕೊಟ್ಟ ಗೋಟ ನೀನು. ಇಲ್ಲ ಗೌಡ ಅಂದ್ರೆ ಬಹಳ ಹಚ್ಚರು ಅಂತ. ಏನ್ ನಿನ್ನಂತ ಎಷ್ಟು ಮಂದಿ ನೋಡಿಲ್ಲ ನಾನು. ನಾನು ಮಗನ ಎಲ್ಲ ನೋಡೇ ಬಂದು ನಿಂತೀನಿ ಇಲ್ಲಿ. ಬಾ, ತಾಕತ್ತು ದಮ್ಮಿದ್ರೆ ಯಾರು ನೀವು ದೈತ್ ಭಾರತೀಯ ಜನತಾ ಪಕ್ಷದವ್ರು ನೋಡಾಕ. ದೇಶ ಹೊಡಿತೀರಿ, ರಾಜ್ಯ ಹೊಡಿತೀರಿ. ಪಾಪ ದೇಶಕ್ಕಾಗಿ, ಹಿಂದೂಗಳಿಗಾಗಿ ಅನೇಕ ದಾನ ಮಾಡಿ ಮಕ್ಕಳನ್ನೇ ಒತ್ತಿ ಇಟ್ಟ ಪುಣ್ಯಾತ್ಮ ಟಿಪ್ಪು ಸುಲ್ತಾನ್ ಅವರು. ಮಕ್ಕಳನ್ನೇ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯ ತಂದು ಕೊಟ್ಟಂತ ಹೋರಾಟ ಮಾಡಿದಂತ ಪುಣ್ಯಾತ್ಮ ಮಹಾವೀರ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಬೈತಿ. ಏನ್ ಮಾತಾಡ್ತೀವೋ ಮಿಸ್ಟರ್, ನಿನ್ನ ಅರ್ಬಿನ ಪಿಸ್ತಾರ ಸ್ವಲ್ಪ ದಿವಸ ತಡಿ. ಬಂದೈತಿ ನಿಂದ ಕಾಲ. ಮಾತಾಡಕತ್ತಿಯಲ್ಲ ತುಮ್ಮಿ, ನಿಂದ ತುಮ್ಮಿದಲ್ಲೇ ಮಾತಾಡಕತ್ತಿ. ನೀ ತಿಳ್ಕೊಂಡಿ ನನ್ನಂತವ್ರನ್ನ ನನ್ನ ಮೈಯಂದಲ್ಲ ಒಂದು ನನ್ನ ಧೂಳು ಸತಿ ಅಲ್ಗಾಡ್ಸಕ್ಕಾಗಲ್ಲ ನನಗೆ. ಹೋಗ ಗೌಡ ಕಿಸ್ಕ ಹೋಗ.
ಗೌಡ್ಕಿ ನೀನು ಮನ್ಯಾಗ ಇಟ್ಕೋ, ನನಗೇನು ಹೇಳ್ತೀವಿ ಗೌಡ್ಕಿ ಇದೇ ವೇದಿಕೆ ಮೇಲೆ ಮಾತಾಡೋ. ಈಗ ಅದು ಅನ್ಸ್ಕೊಂಡು ಓಡಿ ಬಂದ ನಮ್ಮ ಹೆಣ್ಮಕ್ಳು ಮಾತಾಡಿದ್ರು. ನಮ್ಮ ಸೊಲ್ಲಾಪುರ ಬಾಯಿ ಎಲ್ಲಾರು ಈ ಬೆನ್ನ ಹತ್ತಿದ್ರು ಈಕಿಗೆ ಅರ್ಬಿ ಬಿಚ್ಚಾಕಿದೆ. ಅರ್ಬಿ ಬಿಚ್ಚಾಕ ಬೆನ್ನ ಹತ್ತಿದ್ರು ನಮ್ಗೆ ಓಡಿಗೆ ಈಗ ಮತ್ತೆ ಇಲ್ಲಿ ಬಂದ್ರು ಬಾಯಿ ಮಾತಾಡಕ್ ಗಂಟ್ಲು ನಿಂದ್ರು ಒಂದು ಮಾತಾಡತ್ತ ನೋಡ್ತೀನಿ ನಾನು ಗೌಡ ಅದೀನಿ ಅಂತ. ಈ ಗೌಡ್ಕಿ ಇಟ್ಕೋ, ಗೌಡ್ಕಿ ಮನ್ಯಾಗ ನೀನು ಶ್ರೀಮಂತಿಗಿದ್ರೆ ನಿನ್ನ ಮನ್ಯಾಗ ಇಟ್ಕೋ. ಈ ಶ್ರೀಮಂತಿಗೆ ಗುಂಡಾಗಿರಿ ದಾದಾಗಿರಿ ನೈಚಲಂಗೆ ಇಲ್ಲಿ ನಡೆಯಂಗಿಲ್ಲ ನಮ್ಮ ಮುಂದೆ ಯಾವು. ಇಲ್ಲಿ ನೋಡಿ, ಇಲ್ಲೊಬ್ಬ ನನಗೆ ಸರ್ವಧರ್ಮ ಸಮ್ಮೇಳನ ಮಾಡೋಕೆ ನನಗೆ ಅಡ್ಡಿಪಡಿಸಿ ಪರ್ಮಿಷನ್ ಕೊಟ್ಟಿದ್ದು ತಹಸೀಲ್ದಾರ್ ಕ್ಯಾನ್ಸಲ್ ಮಾಡಿದ್ರು. ನಾವು ರಸ್ತಾದಾಗ ಮಾಡಿದ ಮಕ್ಕಳು ನಾವು ಭಾರತೀಯರು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ತಾರ, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸಿಡಿದೆದ್ದರೆ ಜಯ ನಿಮ್ಮದು ಅಂತ ಹೇಳ್ಯಾರ ನನಗೆ. ಆ ತತ್ವ ಆದರ್ಶವನ್ನ ಪಾಲನೆ ಮಾಡಿ ಹೋಗುವಂತ ಮಗ ನಾನು. ನಾನೇನು ಪಕ್ಕಾ ಭಾರತೀಯ ಅದೀನಿ. ಏನು ನಾನು ಏನಿದ್ದೋ ಏನು ಗೊತ್ತಿಲ್ಲ, ಲಿಂಗ ಕಟ್ಕೊಂಡ ಮೇಲೆ ಲಿಂಗಾಯತಾಗೀನಿ, ಲಿಂಗಾಯತ ಧರ್ಮ ಪಾಲನೆ ಮಾಡಾಕತ್ತೀನಿ. ಯಾರಿಗೆ ಗೊತ್ತಿತ್ರಿ ಬೆಡದೂರು ಸಾಹೇಬ್ರ? ಬಸವಣ್ಣ ಲಿಂಗ ಕಟ್ಟ್ಯಾನ, ಲಿಂಗಾಯತ ಧರ್ಮದಾಗ ಹುಟ್ಟೀನಿ. ನಾ ಏನು ಜಾತಿಗೆ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿ ನಾನು? ಯಾವ್ದ್ರ ಜಾತಿಯಾಗ ಹುಟ್ಟಬೇಕಂತ ಏನು ಹೇಳಿದ್ನೇನು ನಾನು? ನಮ್ಮಪ್ಪ ನಮ್ಮವ್ವ ಹೇಳ್ತಾರಪ್ಪ. ಇವ್ರ ಮಕ್ಕಳು ಮಾತಾಡ್ತಾರ, ಒಬ್ಬೊಬ್ರು ಜಾತಿ ಎತ್ತಿ ಟಿಪ್ಪು ಸುಲ್ತಾನ್ ಎತ್ತಿ ಮಾತಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ. ಎದಕ್ಕೂ ಮಾತಾಡ್ತೀರಿ? ಈ ದೇಶ ಬೇಡಾಗಿತ್ತಂದ್ರೆ ಬಿಟ್ಟು ಹೋರತ್ತಾಗ ಹಾಳಾಗಿ. ನಾ ಹೇಳ್ಬಿಟ್ಟಿಲ್ಲ, ನೀವು ಬ್ರಿಟಿಷರು, ನೀವು ಈ ದೇಶ ಭಾರತ ದೇಶ, ಈ ದೇಶದಾಗ ನೀವೇನದಿರಲ್ಲ, ನೀವು ಬ್ರಿಟಿಷರೇ, ನೀವೆಂದೂ ಭಾರತೀಯರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂವಿಧಾನ ತೆಗಿತೀವಿ, ಇತಿಹಾಸದ ಬಗ್ಗೆ ಒಂದು ದಿವಸ ಮಾತಾಡೋದು, ಮಹಾತ್ಮರ ಬಗ್ಗೆ ಗೌರವ ಇರೋದು, ಒಂದು ಕಾರ್ಯಕ್ರಮ ಮಾಡ್ತಾರ. ಯಾವ್ದಾರ ದೇಶದ ಸ್ವಾತಂತ್ರ್ಯ ಬಗ್ಗೆ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಒಂದು ಕಾರ್ಯಕ್ರಮ ತೋರಿಸ್ರಿ. ಮಹಾತ್ಮರ ಬಗ್ಗೆ ಗಾಂಧಿ ಜಯಂತಿನ ಮಾಡೋದು ನೀವು ಒಂದ್ ದಿವಸ ಮಾಡ್ರಿ ನೋಡ್ರಪ್ಪ, ಇವ್ರು ಯಾರ ನೋಡ್ರಿ. ನನಗೆ ಬಹಳ ಸಂತೋಷ ಏನಾಗೈತೆ ಅಂದ್ರೆ, ಇಳಕಲ್ ಜನತೆ, ನಮ್ಮ ಬಡ ನೇಕಾರ, ಕೂಲಿ ಕಾರ್ಮಿಕರು, ಎಲ್ಲ ಜಾತಿ ಜನಾಂಗ ಇರುವಂತ, ಸರ್ವ ಜನಾಂಗ ಶಾಂತಿ ಇರುವಂತ ಶಾಂತಿಯ ತೋಟ ಯಾವ್ದಾಗೈತೆ ಅಂದ್ರ ಇಳಕಲ್ ಆಗೈತಲ್ಲ. ನನಗೆ ನಿಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು ಅರ್ಪಿಸ್ತೀನಿ. ಯಾಕಂದ್ರೆ ಯಾವುದೂ ದಯವಿಟ್ಟು ಬಂಧುಗಳೇ, ಯಾರ ಮಾತಿಗೂ ಕೂಡ ನೀವು ಕಿವಿ ಕೊಡಬಾರ್ದು. ನಾವು ದೇಶದ ಭಕ್ತಿಗೋಸ್ಕರ ಮಾಡಿದಂಥ ಕಾರ್ಯಕ್ರಮ ಇದು. ಏನ್ ನಮ್ಮ ಭಾಷಣ ಮಾಡೋದು ತಿಂಡಿ ಅಲ್ಲ. ಮೈಕ್ 100 ಸಿಗ್ತಾವ ನಮಗೆ, ಮೈಕ್ 100 ಸಿಗ್ತಾವ ಮಾತಾಡಕ್ಕೆ ಅವ್ರಿಗೆ. ಎದುರು ಹೋಗಿ ಮಾತಾಡೋ ತಾಕತ್ತು ಐತಿ ನಮಗೆ ಬೇಕಂದ್ರೆ. ಆದ್ರೆ ಮೈಕ್ನಾಗ ಮಾತಾಡಿ ತಿರ್ಸಿ ಹೋಗ್ಬೇಕನ್ನೋ ಮಕ್ಕಳು ನಾವು ಅಲ್ಲ. ನಾವು ಎದಕ್ಕೆ ಮಾಡೀವಿ? ದೇಶದ ಭಕ್ತಿ, ಮಹಾತ್ಮ ಪುಣ್ಯಾತ್ಮ. ನಾವೆಲ್ಲ ಈಗ ಚಂದ ಅದೀವಂದ್ರ ಆ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಆದರ್ಶ ಇವತ್ತು ನಮಗ ಸಾಕ್ಷಿಯಾಗಿದಾವ. ಅದಕ್ಕೆ ಅರ್ಥ ಮಾಡ್ಕೊಡ್ರಿ. ಇಳಕಲ್ ಜನತೆಗೆ ವಿನಂತಿ ಮಾಡ್ಕೋತೀವಿ, ನೀವು ದಯವಿಟ್ಟು ಇಂಥ ಅದಕ್ಕೆ ಹೋಗ್ಬಾರ್ರಿ. ನಾವೇನು ಯಾರನ್ನೋ ಭಾಷಣಗಾರರು ಕರೆಸಿಲ್ಲ. ಆಕೆ ಯಾವಕ್ಕೆ ಬೈದ್ಲ ಏನ್ರಿ ಕುಂದಾಪುರ ಚೈತ್ರ ಕುಂದಾಪುರ ಕರೆಸಿ ಮಾತಾಡಿದೆ. ಅವ ಕಿತ್ತೋದ್ ನನ್ನ ಮಗ ಬಿಜೆಪಿಗೆ ಚಪ್ಪಲ್ ತಗೊಂಡ್ ಹೊಡ್ರಿ ಅಂದನವ ಯಾರು ಮುತಾಲಿಕ. ಮೋದಿಗೆ ಓಟ್ ಹಾಕ್ರಿ ಅಂದ್ರೆ ಚಪ್ಪಲ್ ತಗೊಂಡ್ ಹೊಡ್ರಿ ಅಂದವ. ನಾನಲ್ಲ, ಅವ ಅಂದಾನ. ಹೌದಲ್ಲ? ಅದಕ್ಕೆ ಪ್ರೊಫೆಸರ್ ನಾರಾಯಣ ಅವರು ಒಂದು ಮಾತನ್ನು ಹೇಳ್ಯಾರ. ಏನು ಗೋಡ್ಸೆ ಬಗ್ಗೆ, ಗೋಡ್ಸೆನ ಕೊಂದಂತವ್ರಿಗೆ ಪೂಜೆ ಮಾಡ್ತಾರೆ ಇವರು ಬಿಜೆಪಿಯವರು. ಗಾಂಧಿ ಸುಟ್ಟಂದವ್ರಿಗೆ, ಗಾಂಧಿ ಸುಟ್ಟಾಕಿದವ್ರಿಗೆ. ಎಲ್ಲಿವರೆಗೂ ಈ ದೇಶದಾಗ ಇಂಥ ತತ್ವ ಸಿದ್ಧಾಂತಕ್ಕೆ ಗೌರವ ಕೊಡೋದು ತಲಿ ಇವತ್ತು ಜನರು ಬಿಡ್ತಾರ, ಅವತ್ತು ನಿಜವಾದ ಭಾರತ ದೇಶ ಆಗತ್ತನ್ನೋ ಮಾತನ್ನು ಹೇಳಿದಾರೆ ಅವತ್ತು ಪ್ರೊಫೆಸರ್ ನಾರಾಯಣ ಅವರು. ಇವತ್ತು ಅರ್ಥ ಮಾಡ್ಕೊಡ್ರಿ ಬಂಧುಗಳೇ, ತಾವೆಲ್ಲ ಭಾರತೀಯರು, ನಾವು ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬೆಳೆದಂಥವ್ರು. ಅದಕ್ಕೆ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಮಾತು ಹೇಳ್ತಾರೆ, ಪಕ್ಕದ ಮನೆಯಾಗ ಯಾರ ಉಪವಾಸ ಮಲಗಿದ್ರ ನೀನು ಹೊಟ್ಟೆ ತುಂಬ ಮಲಗಕ್ ಹೋಗ್ಬೇಡ ತಮ್ಮ ಅಂತ. ಎಂತ ತತ್ವ ಇದು? ಯಾರ್ಯಾರು ಗೊತ್ತಲ್ಲಪ್ಪ? ಯಾರು ಹೇಳಿದ್ರು ನಮಗೆ? ಪಕ್ಕದ ಮನೆಯವರು ಉಪವಾಸ ಮಲಗಿದ್ರ ನೀವು ಹೊಟ್ಟೆ ತುಂಬ ತಿಂದು ಮಲ್ಕೋಬಾರ್ದಪ್ಪ, ನೀವು ತಿನ್ನೋದ್ರಾಗ ಒಂದಿಟ್ಟು ಕೊಟ್ಟು ತಿನ್ರಿ, ಅವ್ರಿಗೂ ಬದುಕಿಸ್ರಿ, ನೀವು ಬದುಕ್ರಿ. ಲೀವ್ ಅಂಡ್ let live ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ನೀವು ಉಳಿರಿ, ಇನ್ನೊಬ್ಬರಿಗೆ ಬದುಕಾಕ್ಬಿಡ್ರಿ ಅಂತೀವಿ. ನೀವೇ ಬದುಕಬೇಕಂತ ಏನಿಲ್ಲ ಅಲ್ಲಿ. ಅದಕ್ಕೆ ಸಮಯ ಭಾಳ ಆಗಿದೆ ಬಂಧುಗಳೇ. ಇಷ್ಟೊಂದು ವಿಶೇಷವಾದ ಕಾರ್ಯಕ್ರಮವನ್ನ ನಮ್ಮ ಗದ್ದನಕೇರಿಯವರು ಮತ್ತು ನಮ್ಮ ಸುಷ್ಮಾ ಬಾರೇಗಿಡ, ನನ್ನ ಸಣ್ಣ ಮಗಳಿದ್ದಂಗಿದೆ, ಏನು ಈಟಿಂದ್ರ ಇದು ದೊಡ್ಡಕೆಗಳ ಬಹಳ ಒಳ್ಳೆಯ ನಿರೂಪಣೆ ಮಾಡ್ತಾಳೆ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿ ವಿಶೇಷವಾಗಿ ಎಲ್ಲ ಸಾಧಕರಿಗೆ, ಪ್ರತಿಭಾವಂತರಿಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಗಾಂಧೀಜಿ ಬಗ್ಗೆ ಎಷ್ಟು ಚಂದ ಬರ್ತಾರೆ ಗೊತ್ತಾ ಪ್ರಬಂಧ. ನಿಜವಾಗಲೂ ಇದೆಲ್ಲ ನಾವೆಲ್ಲ ತಿಳಿಸ್ಬೇಕು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಮಕ್ಕಳಿಗೆ ತಿಳಿಸ್ಬೇಕು. ನಮ್ಮ ದೇಶದ ಇತಿಹಾಸವನ್ನು ನಾವು ತಿಳಿಸಿಲ್ಲ ಅಂದ್ರೆ ಮತ್ತೆ ಯಾರು ತಿಳಿಸ್ತಾರೆ? ಅದಕ್ಕೆ ನಮ್ಮ ದೇಶ ಒಂದು ಇತಿಹಾಸ ಭರಿತವಾದಂಥ ದೇಶ. ಅದಕ್ಕೆ ನಮ್ಮ DK Shivakumar Saheb ಹೇಳ್ತಾರ, ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ ಅಂತ ಹೇಳ್ತಾರೆ. ಇದು ಸುಳ್ಳಲ್ಲ ಬಂಧುಗಳೇ, ಸುಳ್ಳಲ್ಲ. ಅದಕ್ಕೆ ಸಮಯವಾಗಿದೆ. ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಒಂದು ಮಾತು ಹೇಳಿದ್ರು ಇವತ್ತು ಬೆಳಗ್ಗೆ, ಎಲ್ಲರೂ ಇದನ್ನ ಮನಸ್ಸು ಮುಟ್ಟಿ ನೋಡ್ಕೊಂಡ್ರೆ ರಾತ್ರಿ ಮುಕ್ಕೊಂಡಾಗ ನಿಮ್ಗೆಲ್ಲರಿಗೆ ಆತ್ಮಸಾಕ್ಷಿ ಐತಿಲ್ಲಪ್ಪ? ಕೈ ಎತ್ರಿ ಯಾರಿಗೆ ಐತಿ? ಎಲ್ಲರಿಗೂ ಇದ್ದವರಿಗೆ ಆತ್ಮಸಾಕ್ಷಿ.
ಆತ್ಮಸಾಕ್ಷಿ ಇವತ್ತು ಮೂರು ನಾವು ಒಪ್ಕೊಂಡು ಸಂವಿಧಾನ ಪ್ರಕಾರ ಯಾವ್ದಾದ್ರು ಹೇಳ್ರಿ? ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಅದರಲ್ಲಿ ಪತ್ರಿಕಾರಂಗನು ಐತಪ್ಪ, ನಿಮ್ಮನ್ನು ಬಿಟ್ಟಿಲ್ಲ. ನೀವು ಸ್ವಲ್ಪ ಸುದ್ದಿ ನಡೆಯಕ್ಕೆ ಕರೀರಿ, ಆತ್ಮವಿಶ್ವಾಸದಿಂದ ನಡೆಯಕ್ಕೆ ಕರೀರಿ, ದಯವಿಟ್ಟು ಆತ್ಮಸಾಕ್ಷಿಯಾಗಿ ನಡೆಯಕ್ಕೆ ಕರೀರಿ. ಬರೀ ಆತ್ಮಸಾಕ್ಷಿಯನ್ನು ಬಿಟ್ಟು ನೀವು ಏನ್ ನಡೆದ್ರು ಯಾರು ನಿಮ್ಮ ಮನಸ್ಸು ಒಪ್ಪಲಿಲ್ಲ ಅಂದ್ರೆ ನಿಂದ ಒಪ್ಪೋದಿಲ್ಲ. ರಾತ್ರಿ ಮಕ್ಕೊಂಡಾಗ ಒಪ್ಪತ್ತನ್ನಿ, ಇದು ತಪ್ಪು ಮಾಡಿ ಬಂದು ಮಕ್ಕೊಂಡ್ರ ಒಪ್ಪತ್ತನ? ಎಲ್ಲದಕ್ಕಿಂತ ದೊಡ್ಡದು ಯಾವುದು ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಯಾರ ನನಗೆ ಇವತ್ತು, ಏನು? ಆತ್ಮಸಾಕ್ಷಿ. ಎಲ್ಲ ನ್ಯಾಯಾಲಯ, ಎಲ್ಲ ದೇವರಿಗಿಂತ ಮಿಗಿಲಾದಂಥದ್ದು ಆತ್ಮಸಾಕ್ಷಿ ಅನ್ನೋದು ನಮ್ಮ ಹತ್ರ ಐತಿ. ಆ ಆತ್ಮಸಾಕ್ಷಿಗೆ ದ್ರೋಹ ಮಾಡಿದ್ರ ನೀವ್ಯಾರು ಮನುಷ್ಯ ಜಾತಿಗೆ ಹುಟ್ಟಿದಂತೆ ಅಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆತ್ಮಸಾಕ್ಷಿಗೆ ದ್ರೋಹ ಮಾಡಬಾರ್ದು. ಆತ್ಮಸಾಕ್ಷಿಯಿಂದ ನೀವು ನಡೀರಿ, ಸತ್ಯವನ್ನೇ ಮಾತಾಡಿ. ಯಾಕಂದ್ರೆ ಏನಾಗೋದಿತ್ತು ನಾವು ಅದೇ ಟಿಪ್ಪು ಸುಲ್ತಾನ್ ಒಂದು ಮಾತು ಹೇಳ್ತಾರೆ, ಗೊತ್ತ ನಿಮಗೆ? 100 ದಿವಸದ 100 ವರ್ಷ ಹೇಡಿಯಾಗಿ ಬದುಕೋದಕ್ಕಿಂತ ಒಂದು ದಿವಸ ಹುಲಿಯಾಗಿ ಬದುಕಿದ್ರೆ ಸಾಕು ಅಂತೇಳಿ ಟಿಪ್ಪು ಸುಲ್ತಾನ್ ಅವರು. ಒಂದು ದಿವಸ ಬದುಕಿದ್ರೆ ಸಾಕು, ನನಗೇನಾಗೋದಕ್ಕೆ ಬದುಕಿಬಿಟ್ಟಿನಿ ಮಗ, ನೀನೇನು ಕಿತ್ಕೋತೀರಿ ಕಿತ್ಕೋರು ನೋಡ್ತೀನಿ. ಗೌಡ್ರ ಗೌಡ್ಕಿ, ಒಬ್ಬ ಗೌಡ ಅಂತ ಒಬ್ಬ ಗೌಡ ಅಂತ ಇಬ್ರು ಗೌಡ್ರು ಹೋರಿ, ಗೌಡ್ಕಿ ಗೌಡ್ಕಿ ಇಟ್ಕೊಂಡು ಮನ್ಯಾಗ. ನಮ್ಮೂರು ಕರ ಕಟ್ಟ ಗುಟನ ಇವ್ರು, ಹೌದಲ್ಲ? ಯಾರ ಒಪ್ತೀರಿ? ಅದಕ್ಕೆ ತಲೆ ಕೆಡಿಸ್ಕೋಬಾರ್ರಿ. ಎಲ್ಲರೂ ಎಲ್ಲ ಜಾತಿ ಜನಾಂಗದವರು ಈ ದೇಶವನ್ನು ಕಟ್ಟಾನ. ನಮ್ಮ ಬೆಟದೂರು ಸಾಹೇಬ್ರು ಹೇಳಿಲ್ಲ, ನಾವು ಬಿಡೋದಿಲ್ಲ. ನಮ್ಮ ದೇಹದ ಉಸಿರೊಳಗೆ ಈ ದೇಶದ ಒಗ್ಗಟ್ಟನ್ನ, ಏಕತೆಯನ್ನ, ಭಾವೈಕ್ಯತೆಯನ್ನ ನಾವು ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ. ಧನ್ಯವಾದಗಳು ಎಲ್ಲರಿಗೂ.